ಚಿನ್ನದ ಬೆಲೆ 10 ಗ್ರಾಂಗೆ 1 ಲಕ್ಷ ರೂಪಾಯಿ ದಾಟಿದೆ. ಅಮೆರಿಕ ಮತ್ತು ಚೀನಾ ನಡುವೆ ನಡೀತಿರುವ ವ್ಯಾಪಾರ ಯುದ್ಧದಿಂದಾಗಿ ಪ್ರಪಂಚದಾದ್ಯಂತ ಹೆಚ್ಚುತ್ತಿರುವ ಅನಿಶ್ಚಿತತೆಗಳ ಪರಿಣಾಮ ಇದು. ಚಿನ್ನದಲ್ಲಿ ಹೂಡಿಕೆ ಮಾಡೋಕೆ ಬಯಸುವ ಚಿಲ್ಲರೆ ಹೂಡಿಕೆದಾರರಿಗೆ ಇದು ಕಠಿಣ ಕಾಲ. ಹಾಗಾದ್ರೆ ಚಿನ್ನದಲ್ಲಿ ಹೂಡಿಕೆ ಮಾಡೋಕೆ ಮತ್ತು ಏರುತ್ತಿರುವ ಬೆಲೆಗಳಿಂದ ಲಾಭ ಪಡೆಯೋಕೆ ಬಯಸುವ ಸಣ್ಣ ಹೂಡಿಕೆದಾರರಿಗೆ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಪರ್ಯಾಯ ಆಯ್ಕೆಗಳೇನು? ಮೊದಲೇದು Gold ಇಟಿಎಫ್, 2 Gold Mutual Fund, ಮೂರನೇದು ಡಿಜಿಟಲ್ Gold. ಯಾವ ವಿಧಾನದಲ್ಲಿ ಮತ್ತು ಹೇಗೆ ಹೂಡಿಕೆ ಮಾಡಬೇಕು ಅಂತ ನಿರ್ಧರಿಸೋಕೆ ಅನುಕೂಲವಾಗುವಂತೆ ಇಲ್ಲಿ ಅವುಗಳ ಅನುಕೂಲಗಳು ಮತ್ತು ಅನಾನುಕೂಲಗಳ ಬಗ್ಗೆ ವಿವರಿಸ್ತಿದ್ದೀವಿ. ಮೊದಲು Gold ಇಟಿಎಫ್. ಏರ್ತಾ ಇರುವ ಚಿನ್ನದ ಬೆಲೆಗಳ ಲಾಭ ಪಡೆಯೋಕೆ ಬಯಸಿದ್ರೆ, ಆದ್ರೆ ಮನೆಯಲ್ಲಿ ಚಿನ್ನವನ್ನ ಇಟ್ಕೊಳ್ಳೋಕೆ ಭಯ ಪಡ್ತಿದ್ರೆ ಅಥವಾ ಚಿನ್ನವನ್ನ ಖರೀದಿ ಮಾಡೋಕೆ ಸಾಕಷ್ಟು ಹಣ ಇಲ್ಲದೆ ಇದ್ರೆ Gold ಇಟಿಎಫ್ ನಲ್ಲಿ ಹೂಡಿಕೆ ಮಾಡಬಹುದು. ಇಟಿಎಫ್ ಅಂದ್ರೆ exchange traded fund. Gold ETF ಒಂದು ಸ್ಟಾಕ್ ಎಕ್ಸ್ಚೇಂಜ್. ಈ ವಿನಿಮಯ ವಹಿವಾಟು ನಿಧಿಗಳು ವೈಯಕ್ತಿಕ ಸ್ಟಾಕ್ಗಳಂತೆ ಕೆಲಸ ಮಾಡುತ್ತೆ ಮತ್ತು ಸ್ಟಾಕ್ ಎಕ್ಸ್ಚೇಂಜ್ ನಲ್ಲಿ ಅದೇ ರೀತಿ ಮಾರಾಟವಾಗುತ್ತೆ. ಹೂಡಿಕೆದಾರರು ನಿಜವಾದ ಚಿನ್ನದ ಬದಲಿಗೆ ಷೇರುಗಳಲ್ಲಿ ಹೂಡಿಕೆ ಮಾಡ್ತಾರೆ. ಒಮ್ಮೆ ಅದನ್ನ ವ್ಯಾಪಾರ ಮಾಡಿದ ನಂತರ ಅವರಿಗೆ ನಿಜವಾದ ಚಿನ್ನದ ಬದಲಿಗೆ ಯೂನಿಟ್ನ ಸಮಾನ ಮೊತ್ತವನ್ನ ನಗದು ರೂಪದಲ್ಲಿ ಜಮಾ ಮಾಡಲಾಗುತ್ತೆ. Gold ಇಟಿಎಫ್ಗಳು 99.5% ಶುದ್ಧವಾಗಿರುತ್ತೆ. ಅವುಗಳನ್ನ ಯಾವುದೇ ಸಮಯದಲ್ಲಿ ಖರೀದಿ ಮಾಡಬಹುದು ಮತ್ತು ಮಾರಾಟ ಮಾಡಬಹುದು, ಯಾಕಂದ್ರೆ ಅವು ವಿನಿಮಯ ಕೇಂದ್ರದಲ್ಲಿ ವ್ಯಾಪಾರವಾಗುತ್ತೆ. ಆದ್ರಿಂದ ಅಂಗಡಿಗೆ ಹೋಗದೇನು ಯಾವಾಗ ಬೇಕು ಅಂದ್ರೂ ಅವುಗಳನ್ನ ಖರೀದಿ ಮಾಡಬಹುದು ಮತ್ತು ಮಾರಾಟ ಮಾಡಬಹುದು. ಇದಕ್ಕೆ ಡಿಮ್ಯಾಟ್ ಖಾತೆಯ ಅಗತ್ಯ ಇರುತ್ತೆ. ಅದರ ಸಹಾಯದಿಂದ ವ್ಯಾಪಾರ ಮಾಡಬಹುದು. Gold ಇಟಿಎಫ್ ಖರೀದಿ ಮಾಡೋದು ಅಂತಂದ್ರೆ ನಿಜವಾದ ಚಿನ್ನದ ಖರೀದಿ ಅಲ್ಲ, ಬದಲಾಗಿ ಚಿನ್ನದ ಬೆಲೆಯ ಮೇಲೆ ಬಿಡ್ ಮಾಡೋದು. ಬೆಲೆ ಏರಿದಂತೆ ಇಟಿಎಫ್ ಬೆಲೆನೂ ಏರಿಳಿತಗೊಳ್ಳುತ್ತೆ. ಇದು ಷೇರುಗಳ ಬೆಲೆ ಏರಿಳಿತದಂತೆಯೇ ಇರುತ್ತೆ. ಚಿನ್ನ ನಿಜವೋ ಅಲ್ವೋ ಅಂತ ಕಂಡುಹಿಡಿಯುವ ತಲೆನೋವಿಲ್ಲ. ನಮ್ಮ ಬಳಿ ಚಿನ್ನವನ್ನ ಇಟ್ಕೊಳ್ಳದೆ ಚಿನ್ನದ ಇಟಿಎಫ್ ಮೂಲಕ ಏರುತ್ತಿರುವ ಚಿನ್ನದ ಬೆಲೆಗಳ ಲಾಭ ಪಡಿಬಹುದು. ಚಿನ್ನದ ಬೆಲೆಯಲ್ಲಿ ಹೂಡಿಕೆ ಮಾಡುವ ಮೂಲಕ ಲಾಭ ಗಳಿಸಲು ಬಯಸುವ ಮತ್ತು ತೆರಿಗೆ ಪ್ರಯೋಜನಗಳನ್ನ ಪಡೆಯಲು ಬಯಸುವ ಹೂಡಿಕೆದಾರರಿಗೆ ಇದು ಉತ್ತಮ. Gold ಇಟಿಎಫ್ ಹೇಗೆ ಕೆಲಸ ಮಾಡುತ್ತೆ? Gold ಇಟಿಎಫ್ ಅನ್ನ ಡಿಮ್ಯಾಟ್ ಖಾತೆ ಮೂಲಕ ಖರೀದಿ ಮಾಡಬಹುದು, ಬ್ರೋಕರ್ ಕಡೆಯಿಂದಲೂ ಖರೀದಿ ಮಾಡಬಹುದು. Gold ಇಟಿಎಫ್ ಖರೀದಿಸೋದು ಭೌತಿಕ ಚಿನ್ನವನ್ನ ಖರೀದಿ ಮಾಡೋದಕ್ಕಿಂತ ಅಗ್ಗವಾಗಿದೆ. ಚಿನ್ನದ ಇಟಿಎಫ್ ಗಳನ್ನ ಘಟಕಗಳಲ್ಲಿ ಖರೀದಿ ಮಾಡಲಾಗತ್ತೆ. ಅಂದ್ರೆ ಒಂದು ಯೂನಿಟ್ 1 ಗ್ರಾಂ ಚಿನ್ನದ ಇಟಿಎಫ್ ಗಳನ್ನ ಪ್ರತಿನಿಧಿಸುತ್ತೆ. ಇತರ ಷೇರುಗಳಂತೆ ಬಿಎಸ್ಇ ಮತ್ತು ಎನ್ಎಸ್ಇ ನಲ್ಲಿ ವ್ಯಾಪಾರ ಮಾಡಬಹುದು. ಅವುಗಳನ್ನ ಮಾರುಕಟ್ಟೆ ಸಮಯದಲ್ಲಿ ಅಂದ್ರೆ ಬೆಳಿಗ್ಗೆ ಖರೀದಿ ಮಾಡಬಹುದು. ಬೆಳಿಗ್ಗೆ 9ರಿಂದ ಮಧ್ಯಾಹ್ನ 3:30ರವರೆಗೆ ವ್ಯಾಪಾರ ಮಾಡೋಕೆ ಅವಕಾಶವಿದೆ. ಇವುಗಳಲ್ಲಿ ಷೇರುಗಳಂತೆ ವ್ಯಾಪಾರ ಮಾಡಬಹುದು ಮತ್ತು ಹೂಡಿಕೆ ಮಾಡಬಹುದು. ಅಂದ್ರೆ ನೀವು ಬಯಸಿದಷ್ಟು ಕಾಲ ಅದನ್ನು ಇಟ್ಕೊಳ್ಬಹುದು. Gold ಇಟಿಎಫ್ ನಲ್ಲಿ ಯಾವುದೇ ಪ್ರೀಮಿಯಂ ಪಾವತಿ ಮಾಡಬೇಕಾಗಿಲ್ಲ ಅಥವಾ ಯಾವುದೇ ಮೇಕಿಂಗ್ ಚಾರ್ಜ್ ಕೂಡ ಇರೋದಿಲ್ಲ. ಹೂಡಿಕೆದಾರರು ಇವುಗಳನ್ನ 1 ಗ್ರಾಂಗಿಂತ ಕಡಿಮೆ ಮೊತ್ತಕ್ಕೆ ಖರೀದಿ ಮಾಡುವ ಮೂಲಕ ಹೂಡಿಕೆ ಮಾಡಬಹುದು. ಷೇರುಗಳನ್ನ ಖರೀದಿ ಮಾಡುವಂತೇನೆ Gold ಇಟಿಎಫ್ ಗಳನ್ನ ಸಂಖ್ಯೆಯಲ್ಲಿ ಖರೀದಿ ಮಾಡಬಹುದು. ಖರೀದಿಸಿದ ನಂತರ ಯೂನಿಟ್ಗಳನ್ನ ವ್ಯಾಲೆಟ್ಗಳಲ್ಲಿ ತೋರಿಸಲಾಗುತ್ತೆ. ಮಾರಾಟ ಮಾಡಬೇಕು ಅಂತ ಅನಿಸಿದಾಗ ತಕ್ಷಣ ಮಾರಾಟ ಮಾಡಬಹುದು. ಇನ್ನು Gold ಇಟಿಎಫ್ ಖರೀದಿ ಮಾಡೋದ್ರಿಂದ ಆಗುವ ಅನುಕೂಲಗಳೇನು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಚಿನ್ನದ ಶುದ್ಧತೆಯ ಖಾತ್ರಿ ಇರುತ್ತೆ. ಇದರ ಬೆಲೆ ಪಾರದರ್ಶಕ ಮತ್ತು ಈಗಿನ ಚಿನ್ನದ ಬೆಲೆಗಳ ಆಧಾರದ ಮೇಲೆ ಇರುತ್ತೆ. ಇದು ಷೇರು ವಿನಿಮಯ ಕೇಂದ್ರದಲ್ಲಿ ಪಟ್ಟಿ ಮಾಡಲ್ಪಟ್ಟಿದೆ ಮತ್ತು ವಹಿವಾಟುಗಳು ಪ್ರತಿದಿನ ನಡೆಯುತ್ತೆ. ಪ್ರತಿ ಬಾರಿ ಮಾರಾಟ ಮಾಡುವಾಗ ಅಥವಾ ಖರೀದಿ ಮಾಡುವಾಗ ಬ್ರೋಕರೇಜ್ ಶುಲ್ಕಗಳು ಇರತ್ತೆ, ಆದ್ರೆ ಅದು ಭೌತಿಕ ಚಿನ್ನ ಅಥವಾ ಆಭರಣಗಳನ್ನ ಖರೀದಿ ಮಾಡುವಾಗ ವಿಧಿಸಲಾಗುವ ಮೇಕಿಂಗ್ ಶುಲ್ಕಗಳಿಗಿಂತ ಬಹಳ ಕಡಿಮೆ. ಪ್ರವೇಶ ಮತ್ತು ನಿರ್ಗಮನ ಲೋಡ್ ಇರೋದಿಲ್ಲ. Gold ಇಟಿಎಫ್ ನಲ್ಲಿನ ವೆಚ್ಚ ಅನುಪಾತ ಗೋಲ್ಡ್ ಮ್ಯೂಚುವಲ್ ಫಂಡ್ಗಿಂತ ಕಡಿಮೆಯಾಗಿದೆ. ತೆರಿಗೆ ದೃಷ್ಟಿಯಿಂದಲೂ ಇದು ಪ್ರಯೋಜನಕಾರಿ. ಸಂಪತ್ತು ತೆರಿಗೆ, ಭದ್ರತಾ ವಹಿವಾಟು ತೆರಿಗೆ, ವ್ಯಾಟ್, ಮಾರಾಟ ತೆರಿಗೆ ಇರೋದಿಲ್ಲ. ಕಳ್ತನದ ಭಯ ಇಲ್ಲ. ಯೂನಿಟ್ಗಳನ್ನ ಡಿಮ್ಯಾಟ್ ಖಾತೆಯಲ್ಲಿ ಸುರಕ್ಷಿತವಾಗಿಡ್ಲಾಗತ್ತೆ. ಭೌತಿಕ ಚಿನ್ನವನ್ನ ಲಾಕರ್ನಲ್ಲಿ ಇಡೋಕೆ ಶುಲ್ಕ ಇದೆ, ಆದರೆ ಇಟಿಎಫ್ ನಲ್ಲಿ ಅಂತಹ ಯಾವುದೇ ಶೇಖರಣಾ ಶುಲ್ಕ ಇಲ್ಲ. ಅನುಕೂಲಕ್ಕೆ ತಕ್ಕಂತೆ ಮಾಸಿಕ ಅಥವಾ ತ್ರೈಮಾಸಿಕಕ್ಕೆ ಇಟಿಎಫ್ ನಲ್ಲಿ ಹೂಡಿಕೆ ಮಾಡಬಹುದು. ಸಾಲಕ್ಕೆ ಮೇಲಾಧಾರವಾಗಿನೂ ಬಳಸಬಹುದು. Gold ಇಟಿಎಫ್ ಅನ್ನ ಒಂದು ವರ್ಷದ ಒಳಗೆ ಮಾರಾಟ ಮಾಡಿದ್ರೆ ಅಲ್ಪಾವಧಿಯ ಬಂಡವಾಳ ಲಾಭದ ತೆರಿಗೆಯನ್ನ ವಿಧಿಸಲಾಗುತ್ತೆ. ಒಂದು ವರ್ಷದ ನಂತರ ಮಾರಾಟ ಮಾಡಿದ್ರೆ ದೀರ್ಘಾವಧಿಯ ಬಂಡವಾಳ ಲಾಭದ ತೆರಿಗೆ ವಿಧಿಸಲಾಗುತ್ತೆ. ಎರಡನೇದಾಗಿ ಗೋಲ್ಡ್ ಮ್ಯೂಚುವಲ್ ಫಂಡ್ ಬಗ್ಗೆ. ಇದೊಂದು ರೀತಿಯ ಮ್ಯೂಚುವಲ್ ಫಂಡ್ ಆಗಿದ್ದು, ಇದು ಹೆಚ್ಚಾಗಿ ಗೋಲ್ಡ್ ಇಟಿಎಫ್ ಅಥವಾ ಚಿನ್ನದ ಗಣಿಗಾರಿಕೆ, ಸಂಸ್ಕರಣೆ ಅಥವಾ ಮಾರ್ಕೆಟಿಂಗ್ ನಲ್ಲಿ ತೊಡಗಿರುವ ಕಂಪನಿಗಳ ಷೇರುಗಳಲ್ಲಿನ ಹೂಡಿಕೆ ಆಗಿರುತ್ತೆ. ಚಿನ್ನದ ಬೆಲೆಯಲ್ಲಿನ ಏರಿಕೆ ಅಥವಾ ಕುಸಿತಕ್ಕೆ ಅನುಗುಣವಾಗಿ ಫಂಡ್ ಮೌಲ್ಯ ಹೆಚ್ಚಾಗತ್ತೆ ಅಥವಾ ಕಡಿಮೆಯಾಗತ್ತೆ. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಅಥವಾ ವ್ಯಾಪಾರದ ಬಗ್ಗೆ ತಿಳಿದಿಲ್ಲ ಅಥವಾ ಅಲ್ಲಿ ಯಾವತ್ತೂ ಹೂಡಿಕೆ ಮಾಡಿಲ್ಲ, ಡಿಮ್ಯಾಟ್ ಖಾತೆನೂ ಇಲ್ಲದೆ ಇದ್ರೆ ಮತ್ತು ಸಣ್ಣ ಹೂಡಿಕೆಯಲ್ಲೇ ಏರುತ್ತಿರುವ ಚಿನ್ನದ ಬೆಲೆಗಳ ಲಾಭ ಪಡೆಯೋಕೆ ಬಯಸೋದಾದಲ್ಲಿ ಗೋಲ್ಡ್ ಮ್ಯೂಚುವಲ್ ಫಂಡ್ಗಳು ಉತ್ತಮ ಆಯ್ಕೆ. ಗೋಲ್ಡ್ ಮ್ಯೂಚುವಲ್ ಫಂಡ್ಗಳು ಚಿನ್ನದ ವ್ಯವಹಾರದಲ್ಲಿ ತೊಡಗಿರುವ ಕಂಪನಿಗಳ ಷೇರುಗಳಲ್ಲಿನ ಹೂಡಿಕೆಯಾಗಿರುತ್ತೆ. ಡಿಮ್ಯಾಟ್ ಖಾತೆ ಇಲ್ಲದೆ ಇದ್ರೂ ಹೂಡಿಕೆ ಮಾಡಬಹುದು. ಸಾಕಷ್ಟು ಹಣ ಇದ್ರೆ ಪರವಾಗಿಲ್ಲ, ಇಲ್ಲದೆ ಇದ್ರೆ ನೀವು ಎಸ್ಐಪಿ ಕೂಡ ಮಾಡಬಹುದು. ಸಾಮಾನ್ಯ ಮ್ಯೂಚುವಲ್ ಫಂಡ್ಗಳಂತೆ ಗೋಲ್ಡ್ ಮ್ಯೂಚುವಲ್ ಫಂಡ್ ನಲ್ಲಿ ಫಂಡ್ ಮ್ಯಾನೇಜರ್ ಇದ್ದು ಹಣವನ್ನ ನಿಧಿಯ ಉದ್ದೇಶ ಅಥವಾ ಗುರಿಗೆ ಅನುಗುಣವಾಗಿ ಹೂಡಿಕೆ ಮಾಡಲಾಗತ್ತೆ. ಫಂಡ್ ಮ್ಯಾನೇಜರ್ ನಿಮ್ಮ ಹಣವನ್ನ ನಿರ್ವಹಿಸೋದ್ರಿಂದ ಅವುಗಳ ವೆಚ್ಚ ಇಟಿಎಫ್ ಗಳಿಗಿಂತ 1% ರಿಂದ 2% ಹೆಚ್ಚಾಗಿರುತ್ತೆ. ಗೋಲ್ಡ್ ಮ್ಯೂಚುವಲ್ ಫಂಡ್ಗಳನ್ನ ಸಕ್ರಿಯವಾಗಿ ನಿರ್ವಹಿಸಲಾಗೋದ್ರಿಂದ ಅನೇಕ ಸಂದರ್ಭಗಳಲ್ಲಿ ಅವುಗಳ ಆದಾಯ ಚಿನ್ನಕ್ಕಿಂತ ಹೆಚ್ಚಾಗಿರಬಹುದು. ಆದರೆ ಗೋಲ್ಡ್ ಮ್ಯೂಚುವಲ್ ಫಂಡ್ಗಳಲ್ಲಿ ಅಪಾಯ ಕೂಡ ಇದೆ. ಗೋಲ್ಡ್ ಮ್ಯೂಚುವಲ್ ಫಂಡ್ಗಳ ಪ್ರಯೋಜನ ಏನು ಅಂತ ನೋಡೋದಾದ್ರೆ, ಹಣವನ್ನ ವ್ಯವಸ್ಥಾಪಕರು ನಿರ್ವಹಿಸೋದ್ರಿಂದ ಪ್ರತಿದಿನ ಬೆಲೆಗಳನ್ನ ಟ್ರ್ಯಾಕ್ ಮಾಡೋ ಅಗತ್ಯ ಇಲ್ಲ. ಗೋಲ್ಡ್ ಮ್ಯೂಚುವಲ್ ಫಂಡ್ಗಳು ಓಪನ್ ಎಂಡೆಡ್ ಇಂಡಿಯನ್ ಫಂಡ್ಗಳಾಗಿದೆ. ಅಂದ್ರೆ ಲಾಕಿಂಗ್ ಅವಧಿಯ ಮಿತಿ ಇಲ್ಲದೆ ಬಯಸಿದಾಗ್ಲೆಲ್ಲ ಅವುಗಳನ್ನ ಪುನಃ ಪಡ್ಕೊಳ್ಬಹುದು. ಅನೇಕ ಆಸ್ತಿ ನಿರ್ವಹಣಾ ಕಂಪನಿಗಳು ಅಂದ್ರೆ ಎಎಂಸಿಗಳು ಚಿನ್ನಾಧಾರಿತ ಮ್ಯೂಚುವಲ್ ಫಂಡ್ ಯೋಜನೆಗಳನ್ನ ನೀಡ್ತಿವೆ. ಗೋಲ್ಡ್ ಮ್ಯೂಚುವಲ್ ಫಂಡ್ಗಳಿಗೆ ಸಾಲ ಮ್ಯೂಚುವಲ್ ಫಂಡ್ಗಳಂತೆ ತೆರಿಗೆ ವಿಧಿಸಲಾಗುತ್ತೆ. ಅಂದ್ರೆ ಅವುಗಳನ್ನ 3 ವರ್ಷ ಅಥವಾ ಅದಕ್ಕಿಂತ ಕಡಿಮೆ ಕಾಲ ಇಟ್ಕೊಂಡು ನಂತರ ಮಾರಾಟ ಮಾಡಿದ್ರೆ ಅಲ್ಪಾವಧಿಯ ಬಂಡವಾಳ ಲಾಭ ತೆರಿಗೆ ಪಾವತಿ ಮಾಡಬೇಕಾಗತ್ತೆ. ಅವುಗಳನ್ನ ದೀರ್ಘಕಾಲದವರೆಗೆ ಇಟ್ಕೊಂಡ್ರೆ ದೀರ್ಘಾವಧಿ ಬಂಡವಾಳ ಲಾಭ ತೆರಿಗೆ ಪಾವತಿ ಮಾಡಬೇಕಾಗತ್ತೆ. ಇಂದು ಎಷ್ಟು ಲಾಭ ಗಳಿಸಲಾಗಿದೆ ಮತ್ತು ಎಷ್ಟು ನಷ್ಟವಾಗಿದೆ ಅಂತ ನೋಡೋಕೆ ಸಾಧ್ಯವಾಗದವರಿಗೆ ಗೋಲ್ಡ್ ಮ್ಯೂಚುವಲ್ ಫಂಡ್ ಸರಿಯಾದ ಆಯ್ಕೆ ಅಲ್ಲ. ಒಂದು ಪ್ರಮುಖ ವಿಷಯ ಏನು ಅಂತಂದ್ರೆ, ಚಿನ್ನದ ಮೇಲೆ ಮಾತ್ರ ಹೂಡಿಕೆ ಮಾಡೋದು ಹಾನಿಕರ ಆಗಬಹುದು. ಯಾಕಂದ್ರೆ ಷೇರು ಮಾರುಕಟ್ಟೆ ಕುಸಿತಿರುವಾಗ ಮಾತ್ರ ಚಿನ್ನದ ಬೆಲೆಗಳು ಏರುತ್ತೆ ಮತ್ತು ಷೇರು ಮಾರುಕಟ್ಟೆ ಏರ್ತಾ ಇದ್ರೆ ಚಿನ್ನದ ಬೆಲೆ ಕಡಿಮೆ ಆಗತ್ತೆ. ಆದ್ರಿಂದ ಚಿನ್ನದ ಮೇಲೆ ಮಾತ್ರವಲ್ಲದೆ ಲಭ್ಯವಿರುವ ಎಲ್ಲ ಇತರ ಹೂಡಿಕೆ ಆಯ್ಕೆಗಳಲ್ಲಿ ಬಂಡವಾಳವನ್ನ ಹಂಚಿದ್ರೆ ಉತ್ತಮ. ಇನ್ನು ಮೂರನೇ ಆಯ್ಕೆ ಡಿಜಿಟಲ್ Gold. ಇಲ್ಲಿ ನೀವು ಚಿನ್ನ ಖರೀದಿ ಮಾಡ್ತೀರಿ, ಆದ್ರೆ ಎಲ್ಲವೂ ಆನ್ಲೈನ್ ನಲ್ಲಿ ನಡೆಯುತ್ತೆ. ನೀವು ಖರೀದಿ ಮಾಡುವ ಚಿನ್ನವನ್ನು ಕೂಡ ಒಂದ್ ಕಡೆ ಶೇಖರಿಸಲಾಗತ್ತೆ, ಅದು ನಿಮ್ಮ ಜವಾಬ್ದಾರಿ ಆಗಿರೋದಿಲ್ಲ. ನೀವು ಯಾವ ಪ್ಲಾಟ್ಫಾರ್ಮ್ ಮೂಲಕ ಖರೀದಿ ಮಾಡ್ತೀರೋ ಅದು ಆ ಹೊಣೆ ಹೊರತ್ತೆ. ಬೇಕಂದ್ರೆ ನೀವು ಅದನ್ನ ಭೌತಿಕ ಚಿನ್ನವಾಗಿ ಪರಿವರ್ತಿಸಬಹುದು.
ಆಗದನ್ನ ನಿಮ್ಮ ಮನೆಗೆ ತಲುಪಿಸಲಾಗತ್ತೆ. ಡಿಜಿಟಲ್ Gold ನಲ್ಲಿ ನೀವು ಖರೀದಿ ಮಾಡುವ ಚಿನ್ನವನ್ನ ಬ್ಯಾಂಕ್ ದರ್ಜೆಯ ವಾಲೆಟ್ ನಲ್ಲಿ ಇಡ್ಲಾಗತ್ತೆ. ಇದನ್ನ ಚಿನ್ನದ ಬದಲಿಗೆ ಇಡ್ಲಾಗತ್ತೆ. ಅಂದ್ರೆ ಸುರಕ್ಷತೆ ಮತ್ತು ಭದ್ರತೆಯ ಸಂಪೂರ್ಣ ಖಾತ್ರಿ ಇರತ್ತೆ. 10 ರೂಪಾಯಿನಷ್ಟು ಕಡಿಮೆ ಮೊತ್ತದಿಂದ 2 ಲಕ್ಷ ರೂಪಾಯಿವರೆಗೆ ಇದರಲ್ಲಿ ಚಿನ್ನ ಖರೀದಿ ಮಾಡಬಹುದು. ಚಿನ್ನದ ಈಗಿನ ಬೆಲೆಯಲ್ಲಿ ಚಿನ್ನವನ್ನ ಖರೀದಿ ಮಾಡಬಹುದು. ಡಿಜಿಟಲ್ ಚಿನ್ನ ಖರೀದಿ ಮಾಡುವಾಗ 3% GST ವಿಧಿಸಲಾಗತ್ತೆ. ಹಾಗೇನೆ ಅನೇಕ ಪ್ಲಾಟ್ಫಾರ್ಮ್ಗಳು ಶೇಖರಣಾ ಶುಲ್ಕ ವಿಧಿಸುತ್ತೆ. ಅನೇಕ ಪ್ಲಾಟ್ಫಾರ್ಮ್ಗಳು ಶುಲ್ಕ ಇಲ್ದೇನೂ ಈ ಸೌಲಭ್ಯವನ್ನು ಒದಗಿಸುತ್ತೆ. ನೀವು ಈ ಶುಲ್ಕ ಪಾವತಿಸೋಕೆ ಬಯಸ್ತಿದ್ರೆ ನಿಗದಿತ ಅವಧಿ ಮುಗಿಯುವ ಮೊದಲು ಎಲ್ಲ ಚಿನ್ನವನ್ನ ಮಾರಾಟ ಮಾಡೋದು ಅಥವಾ ಅದನ್ನ ಭೌತಿಕ ಚಿನ್ನವಾಗಿ ಪರಿವರ್ತಿಸೋದು ಉತ್ತಮ. ಇದರಲ್ಲಿ ಕನಿಷ್ಠ ಲಾಕ್ ಇನ್ ಅವಧಿ ಇಲ್ಲ. ಹೂಡಿಕೆ ಮಾಡಿದ 24 ಗಂಟೆಗಳ ಒಳಗೆ ಅದನ್ನ ಮಾರಾಟ ಮಾಡಬಹುದು. ಯಾವುದೇ ಸಮಯದಲ್ಲೂ ಮಾರಾಟ ಮಾಡಬಹುದು. ಬೇಕಂದ್ರೆ ಸ್ನೇಹಿತರು ಮತ್ತು ಸಂಬಂಧಿಕರಿಗೆ ಉಡುಗೊರೆಯಾಗಿನೂ ನೀಡಬಹುದು. ಒಂದು ಮುಖ್ಯವಾದ ವಿಷಯ ಏನು ಅಂತಂದ್ರೆ, ಡಿಜಿಟಲ್ ಚಿನ್ನದಲ್ಲಿ ನೀವು ವಿತರಣೆ ಮತ್ತು ಮೇಕಿಂಗ್ ಶುಲ್ಕ ಪಾವತಿ ಮಾಡಬೇಕಾಗತ್ತೆ. ಡಿಜಿಟಲ್ ಚಿನ್ನವನ್ನ ಭೌತಿಕ ಚಿನ್ನವಾಗಿ ಪರಿವರ್ತಿಸುವ ಆಯ್ಕೆ ಇದೆ. ಡಿಜಿಟಲ್ ಚಿನ್ನವನ್ನ ನಾಣ್ಯಗಳು, ಬಿಸ್ಕತ್ಗಳು ಅಥವಾ ಆಭರಣಗಳಾಗಿ ಪರಿವರ್ತನೆ ಮಾಡಬಹುದು. ಕೆಲವು ಪ್ಲಾಟ್ಫಾರ್ಮ್ಗಳು ಮನೆಗೆ ನಾಣ್ಯವನ್ನ ಅಥವಾ ಬಿಸ್ಕತ್ತುಗಳನ್ನ ತಲುಪಿಸುತ್ತೆ. ಅದಕ್ಕೆ ವಿತರಣಾ ಶುಲ್ಕವನ್ನ ಪಾವತಿ ಮಾಡಬೇಕಾಗತ್ತೆ. ಆಭರಣಗಳನ್ನ ತಯಾರಿಸಬೇಕು ಅಂತ ಬಯಸಿದ್ರೆ ಶೋರೂಮ್ಗೆ ಭೇಟಿ ನೀಡಬೇಕು. ಆಗ ವಿತರಣಾ ಶುಲ್ಕವನ್ನ ತೆಗೆದುಕೊಳ್ಳಲಾಗೋದಿಲ್ಲ.